ಲಲಿತೆ ಅಂತ. ಆಕೆಯಿಂದ ಮೂರು ಮಕ್ಕಳು. ಆ ಮಕ್ಕಳನ್ನ ನೋಡಿಕೊಳ್ಳಿಕ್ಕಂತೇಳಿ ಆಕೆ ತಂಗಿ ವೈದೇಹಿ ಅಂತಿರ್ತಾಳ, ಆಕಿನೂ ಮದುವೆ ಆಗ್ತಾನ. ಆಕೆಯಿಂದ ಎರಡು ಮಕ್ಕಳು, ಒಟ್ಟು ಐದು ಮಕ್ಕಳು. ಮನೆಯೊಳಗೆ ನೋಡ್ಕೊಳ್ಳಿಕ್ಕೆ ಯಾವ ಹೆಣ್ಮಕ್ಳಿಲ್ಲ. ಇವ ಸದಾ ಒಂಟಿತನ ಒಂಟಿತನ ಅಂತ ಒಂದು ಸನ್ಯಾಸದ ಮನೋಭಾವನೆಯನ್ನ ಹೊಂದಿದಂತವ. ಕೊನೆಗೆ ವಿಚಾರ ಮಾಡ್ತಾನ, ಟೈಮ್ಸ್ ಆಫ್ ಇಂಡಿಯಾದಾಗ ಒಂದು ಪ್ರಕಟಣೆ ಕೊಡ್ತಾನ, ನಾನು ವೇದಾಂತದ ಆಲೋಚನೆಯನ್ನು ಹೊಂದಿದಂತ ಒಬ್ಬ ಮನುಷ್ಯ, ಅದಕ್ಕೆ ನನ್ನ ಮಕ್ಕಳನ್ನ ದತ್ತು ಕೊಡ್ಬೇಕಂತ ಮಾಡೀನಿ, ಇಚ್ಛಿತರು ಬಂದು ಪಡ್ಕೊಳ್ಬಹುದು ಅಂತ. ಅದ್ರೊಳಗ ಟ್ರೈನ್ನಾಗ ಹೊಂಟಾಗ ಅದನ್ನು ಪ್ರಕಟಣೆ ಓದಿದಂತ ಇಬ್ಬರು ಮಾತಾಡ್ತಾರೆ, ಮಾತಾಡ್ತಾ ಹೋಗ್ತಿರ್ತಾರೆ ಲೋಕಲ್ ಟ್ರೈನ್ನಾಗ. ಅವ್ರು ಹೇಳ್ತಾರೆ, ಇಂಥ ಪ್ರಕಟಣೆಯನ್ನು ಕೊಟ್ಟಾನ, ಆ ತಂದೆ ಆದಂತವ ಏನೋ ವೇದಾಂತಪರ ಆಲೋಚನೆಯನ್ನು ಹೊಂದಿದಂತವ ಅಂತ ಕೊಟ್ಟಾನ. ಅವ್ರು ಹೇಳ್ತಾರೆ ಒಂದು ಮಾತು, ವೇದಾಂತದ ದೃಷ್ಟಿಕೋನ ಹೊಂದಿದವರು ಕರ್ತವ್ಯದಿಂದ ನುಸುಳ್ಕೊಳ್ತಾರ ಅಂತ. ನರಹರಿಗೆ ಚುಸ್ತದ ಅದು ಮಾತು. ಇವ್ರು ನನ್ನ, ಅವ್ರು ಆಕ್ಚುಲಿ ಇವನ ಅಂತ ಅವ್ರಿಗೆ ಗೊತ್ತಿಲ್ಲ, ಇವ್ರು ನನಗ ಮಾತಾಡ್ಲಿಕತ್ತಾರೇನೋ ಅಂತ. ಅಂದ್ರ ಐದು ಮಕ್ಕಳನ್ನ ಬೇರೆ ಬೇರೆದವ್ರಿಗೆ ದತ್ತು ಕೊಟ್ಟು ಈತ ಸನ್ಯಾಸಿ ಆಗ್ಬೇಕಂತ ಹಿಮಾಲಯ ಎಲ್ಲ ಸುತ್ತಾನ. ಆದ್ರ ಏನು ಒಂದು ವಿಡಂಬನೆ ಇಲ್ಲೇ ಅಂದ್ರ ಆ ಸನ್ಯಾಸನೂ ಅವನಿಗೆ ಸಾಧ್ಯ ಆಗಲ್ಲ, ಒಂಟಿತನನೂ ಸಾಧ್ಯ ಆಗಲ್ಲ. ಕೊನೆಗೆ ಮತ್ತೆ ಹೊಳ್ಳಿ ಬಂದು ಒಬ್ಬ ಸಂವೇದನಾಶೀಲ ಮನುಷ್ಯನಾಗಿ ಮಾರ್ಪಡ್ತಾನೆ. ಅದ್ರೊಳಗ ಆತನ ಮಗಳದೊಂದು ಪಾತ್ರ ಬರ್ತದೆ, ಮುಂದೆ ನಾನು ಹೇಳ್ತೀನಿ, ಭವಾನಿ ಅಂತ. ಆ ಹುಡುಗಿ ಸಹಿತ ಹೆಂಗ ಒಂದು ಗಟ್ಟಿ ನಿಲುವನ್ನ ಹೊಂದಿರ್ತಾಳ ಅನ್ನೋದನ್ನ ನಾವು ಈ ಕಾದಂಬರಿಯೊಳಗ ಕಾಣ್ತಾ ಹೋಗ್ತೀವಿ. ನಂತರ ಬಂದಂತಹದ್ದು ಗ್ರಹಣ. ಧರ್ಮಶಾಸ್ತ್ರಗಳು, ಭೂಮಿ ಮೇಲಿನ ಲೌಕಿಕ ಒಂದು ಧರ್ಮ ಬೆಳ್ಕೊಂಡು ಬಂದಂತ ಆಚರಣೆಗಳು. ಈ ಆಚರಣೆಗಳಿಗೆ ಸ್ವಾರ್ಥದ ಲೇಪನ ಕೊಟ್ಟು ಹೆಂಗ ಜನರನ್ನ ಶೋಷಣೆ ಮಾಡ್ತಾರ, ಗ್ರಹಣ ಹೆಂಗ್ ಹಿಡಿದಿತ್ತು ಅವಾಗ ಭಾರತದೊಳಗ ಅನ್ನುವುದನ್ನ ಗ್ರಹಣ ಅನ್ನುವ ಶಿರೋನಾಮೆ ಕೊಟ್ಟು ಈ ಕಾದಂಬರಿಯೊಳಗ ಚರ್ಚಿಸ್ತಾರ ಭೈರಪ್ಪನವರು. ಆ ನಂತರ ಬಂದದ್ದು ದಾಟ. ಇದು ಭೈರಪ್ಪನವರೇ ಹೇಳಿದಂತೆ ಅವರ ಮಹತ್ವಾಕಾಂಕ್ಷೆಯ ಒಂದು ಕೃತಿ. ನಮ್ಮ ಭಾರತೀಯ ಸಮಾಜಕ್ಕೆ ಮೂರು ವಿಶಿಷ್ಟವಾದಂತಹ ಲಕ್ಷಣಗಳು. ಒಂದು ಜಾತಿ ಪದ್ಧತಿ, ಇನ್ನೊಂದು ಅವಿಭಕ್ತ ಕುಟುಂಬ ಪದ್ಧತಿ, ಮೂರನೇದು ಗ್ರಾಮ ಪಂಚಾಯತಿ. ಈ ಜಾತಿ ಪದ್ಧತಿ ಮತ್ತು ಅವಿಭಕ್ತ ಕುಟುಂಬ ಪದ್ಧತಿಯನ್ನ ನಾವು ಜಗತ್ತಿನ ಬೇರಾವ ದೇಶದಲ್ಲೂ ಕಾಣಲ್ಲ. ಜಾತಿಯ ಆಧಾರದ ಮೇಲೆ ಸ್ತರೀಕರಣಗೊಂಡಂತ ಏಕೈಕ ದೇಶ ಅಂದ್ರ ಭಾರತ.
ಹಿಂಗಾಗಿ ಈ ಜಾತಿ ಪದ್ಧತಿ, ಅದರಿಂದ ಆದಂಥ ದುರಂತ, ಅದು ತಂದೊಡ್ಡಿದಂಥ ವೈರುಧ್ಯ, ಈ ಎಲ್ಲ ಸಂಗತಿಗಳನ್ನ ಇಂಚ್ ಇಂಚಾಗಿ ತೋರಿಸ್ತಾ ಹೋಗ್ತಾರ ಈ ಕಾದಂಬರಿಯಲ್ಲಿ. ಇದು ಅವರ ಒಂದು ಮಹತ್ವಾಕಾಂಕ್ಷೆಯ ಕೃತಿಯಾಗಿತ್ತು. ನಂತರ ಬರುವುದು ಅನ್ವೇಷಣ. ಇದು ಗೃಹಭಂಗದ ಮುಂದಿನ ಭಾಗ. ಗೃಹಭಂಗದಲ್ಲಿ ಬರುವಂತ ವಿಶ್ವನಾಥ ಈ ಅನ್ವೇಷಣದಲ್ಲಿಯೂ ಮುಂದುವರಿತಾನೆ. ಗೃಹಭಂಗದಲ್ಲಿ ಬಹಳಷ್ಟು ಮೌಢ್ಯತೆ, ಕ್ರೂರ ಆಚರಣೆಗಳು, ಇಂಥದೊಂದು ಪ್ರಪಂಚ ಇದ್ರ ಈತ ಈ ಆಧುನಿಕ ಮೌಲ್ಯಗಳೆಲ್ಲ ಸಂಚರಿಸ್ತಾ ಜೀವನದ ಅನ್ವೇಷಣೆಯನ್ನ ಮಾಡ್ತಾ ಹೋಗ್ತಾನೆ. ಇನ್ನ ಭೈರಪ್ಪನವರ ಮುಂದಿನ ಒಂದು ಕಾದಂಬರಿ ಅಂದ್ರ ಪರ್ವ. ಇದು ಇವರ ಹದಿಮೂರನೇ ಕಾದಂಬರಿ ಪರ್ವ. ಭೈರಪ್ಪನವರೇ ಹೇಳಿದಂತೆ ಅವ್ರಿಗೆ ಮರುಜನ್ಮ ತಂದುಕೊಟ್ಟಂತ ಒಂದು ಕಾದಂಬರಿ. ಇದನ್ನ ಮಹಾ ಒಂದು ಗದ್ಯ ಕಾವ್ಯ ಅಂತ ಕೂಡ ಹೇಳ್ತಾರೆ. ರಾಮಾಯಣ ಮತ್ತು ಮಹಾಭಾರತ ನಮ್ಮ ದೇಶದ ಮಹಾಕಾವ್ಯಗಳು. ನಾವೆಲ್ಲರೂ ಮಹಾಭಾರತ ಓದಿವಿ. ಹೌದು, ಯುದ್ಧ, ಕೌರವರು ಪಾಂಡವರ ನಡ ನಡುವ ಯುದ್ಧ ಆಯಿತು. ಕೌರವನ ಕಡೆ ಅಷ್ಟು ಅಕ್ಷೋಹಿಣಿ ಸೈನ್ಯ ಇತ್ತು, ಪಾಂಡವರ ಕಡೆ ಇಷ್ಟಿತ್ತು. ಗೀತೆಯ ಒಂದು ಬೋಧನೆಯನ್ನ ಕೃಷ್ಣ ಅರ್ಜುನನ್ಗೆ ಮಾಡಿದ. ನಂತರ ಪಾಂಡವರಿಗೆ ಜಯ ಸಿಕ್ತು. ಈ ರೀತಿ. ಆದ್ರ ಆ ಪುರಾಣ ಪ್ರಪಂಚದಿಂದ ಅಲ್ಲಿಯ ಪಾತ್ರಗಳನ್ನ ಒಬ್ಬ ಸಾಮಾನ್ಯನ ಮಟ್ಟಕ್ಕೆ ತಂದು ಆ ಕಥೆಗೆ ಒಂದು ಸಾಮಾಜಿಕ ನೋಟವನ್ನ ಕೊಡ್ತಾರೆ ಭೈರಪ್ಪನವರು. ಪರ್ವ ಕಾದಂಬರಿ ಕುಂತಿಯ ಸ್ವಗತದೊಂದಿಗೆ ಪ್ರಾರಂಭ ಆಗ್ತದೆ. ಕುಂತಿ, ದ್ರೌಪದಿ, ಗಾಂಧಾರಿ ಇವೇ ಮೊದಲಾದಂಥ ಪಾತ್ರಗಳನ್ನ ಜನಸಾಮಾನ್ಯರ ಮಟ್ಟಕ್ಕೆ ತಂದು ಅವರ ನಿಟ್ಟು ನಿಟ್ಟುಸಿರು, ಅವರ ಹತಾಶೆ, ಅವರ ಮನೋವಿಶ್ಲೇಷಣೆ ಇವುಗಳನ್ನ ನಾವು ಪರ್ವ ಕಾದಂಬರಿಯಲ್ಲಿ ಕಾಣ್ತಾ ಹೋಗ್ತೀವಿ. ಇದು ಮುಂದಿನ ಒಂದು ಕಾದಂಬರಿ ಯಾವುದು ಅಂದ್ರ ನೆಲೆ. ನಾನು ಭೈರಪ್ಪನವರ ಕಾದಂಬರಿಗಳಲ್ಲೇನೆ ಹೆಚ್ಚು ವಿಚಾರ ಮಾಡಿದ ಕಾದಂಬರಿ ಯಾವುದು ಅಂದ್ರ ನೆಲೆ. ಇದು ಒಂದು ಗಟ್ಟಿಯಾದಂಥ ಪಾತ್ರಗಳನ್ನ ಹೊಂದಿದಂಥ ತಾತ್ವಿಕ ಒಂದು ಮೌಲ್ಯಗಳನ್ನ ಒಂದು ಗೌರವಯುತವಾದಂಥ ಚೌಕಟ್ಟಿನೊಳಗ ಹೆಣೆಯಲ್ಪಟ್ಟಂತ ಒಂದು ಕತೆ. ಇದರಲ್ಲಿ ಎರಡು ಪಾತ್ರಗಳು ಬರ್ತವೆ, ಪಾರ್ವತಿ ಮತ್ತ ಜವರಾಯಿ ಅಂತ. ಅಂದ್ರ ಸಾಮಾನ್ಯವಾಗಿ ನಾವು ಕಾಣ್ತೀವಿ ಏನಂದ್ರ, ಪರಸ್ಪರ ಒಂದು ಗಂಡು ಒಂದು ಹೆಣ್ಣು ಹತ್ರ ಬರೋದು, ಮದುವೆಯಾಗೋದು ಎದಕ್ಕೆ ಅಂದ್ರ ಜೀವನ ಪ್ರೀತಿಗಾಗಿ. ಒಂದು ಇಬ್ರು ಕೂಡಿ ಬದುಕಬೇಕು, ಬದುಕನ್ನ ಕಟ್ಕೊಳ್ಬೇಕು, ಮಕ್ಕಳನ್ನ ಪಡಿಬೇಕು, ಈ ಆಶಯದಿಂದ. ಆದ್ರೆ ಮರಣದ ಒಂದು ಸಾವಿನ ಒಂದು ವಿಚಾರ ಕೂಡ ವ್ಯಕ್ತಿಗಳನ್ನ ಪರಸ್ಪರ ಹತ್ರಕ್ಕೆ ತರ್ತದೆ ಅನ್ನುವಂಥ ಒಂದು ವಿಲಕ್ಷಣ ಸತ್ಯವನ್ನ ಈ ಕಾದಂಬರಿಯಲ್ಲಿ ಭೈರಪ್ಪನವರು ವಿವರಿಸ್ತಾ ಹೋಗ್ತಾರೆ. ಮುಂದಿನ ಕಾದಂಬರಿ ಸಾಕ್ಷಿ. ಒಂದು ಲೌಕಿಕ ಧರ್ಮ, ಲೌಕಿಕ ಆಚರಣೆಗಳ ಒಂದು ಪ್ರಪಂಚ, ದೇವರು ನಮಗೆ ಕೊಟ್ಟಂತ ಈ ಇಂದ್ರಿಯಗಳದು ಒಂದು ಪ್ರಪಂಚ. ಹಂಗಾರೆ ಈ ಇಂದ್ರಿಯಗಳು ಮತ್ತೆ ಈ ಲೌಕಿಕ ಧರ್ಮ, ಇವೆರಡರ ನಡುವೆ ಏರ್ಪಡುವಂತ ನೀತಿ ಅನೀತಿ ಇವುಗಳ ಒಂದು ಕಥೆಯನ್ನ ನಾವು ಸಾಕ್ಷಿ ಒಳಗ ಕಾಣ್ತಾ ಹೋಗ್ತೀವಿ. ಮುಂದಿನ ಕಾದಂಬರಿ ಅಂಚು. ಇದರ ಕಥಾನಾಯಕಿ ಅಮೃತ. ಈಕೆ ಬಹಳಷ್ಟು ವಿಚಾರಕ್ಕೆ ಹಚ್ಚುವಂತ ಒಂದು ಕಾದಂಬರಿ. ಈ ಅಮೃತ ತನ್ನ ಸಂಬಂಧಿಕರಿಂದ ಆಶ್ ಆಸ್ತಿಯ ವಿಷಯದೊಳಗೆ ಶೋಷಣೆಗೆ ಒಳಗಾಗಿರ್ತಾಳ, ಬಹಳಷ್ಟು ಹತಾಶೆಗೆ ಒಳಗಾಗಿರ್ತಾಳ. ಏನಂದ್ರ ಸದಾ ಈಕಿ ತಲೆ ಒಳಗ ಆತ್ಮಹತ್ಯೆ ವಿಚಾರಣೆ ಸುತ್ತಾ ಇರ್ತದೆ. ಉಪನ್ಯಾಸಕಿ ಇರ್ತಾಳೆ. ಈಕೆ ಮನೆ ದುರಸ್ತಿಗಾಗಿ ಒಬ್ಬ ಇಂಜಿನಿಯರ್ನ ಕರೆಸ್ತಾಳ. ಆ ಇಂಜಿನಿಯರ್ ಈಕೆಯ ಕಡೆಗೆ ಒಲವನ್ನ ತೋರಿಸ್ತಾಳ. ಆದ್ರೆ ಈಕೆ ಭಯಂಕರ ಮೂಡಿ ಹೆಣ್ಮಗಳು, ಒಮ್ಮಿಂದೊಮ್ಮಿಗ್ಲೇ ಹುರುಪಿಗೆ ಹೇಳ್ತಿರ್ತಾಳ, ಒಮ್ಮಿಂದೊಮ್ಮಿಗ್ಲೇ ಸಾಯ್ಲಿಕ್ಕೆ ಹೋಗ್ತಿರ್ತಾಳ. ಅಂತ ಆಕೆಯ ಮನಸ್ಥಿತಿಯನ್ನ ಹೊರಳಿ ಜೀವನ ಪ್ರೀತಿಯತ್ತ ತಂದು ಆಕೆಯಲ್ಲಿ ಸಂವೇದನೆಗಳನ್ನ ಹುಟ್ಟಿಸಿ ಜೀವನದ ಕಡೆ ಮುಖ ಮಾಡುವಂತೆ ಈ ಕಾದಂಬರಿಯಲ್ಲಿ ಆ ನಾಯಕ ಮಾಡ್ತಾನೆ. ಈ ಕಥೆಯನ್ನ ಅಂದ್ರ ಆಕೆಯ ಮನಸ್ಸಿನ ತಲ್ಲಣಗಳು ಹೆಂಗಿರ್ತಾವ, ಪ್ರೀತಿಗಾಗಿ ಹಾತೊರೆಯುವಂತ ಒಬ್ಬ ಹೆಣ್ಮಗಳ ಮನಸ್ಥಿತಿ ಹೆಂಗಿರ್ತದ ಅನ್ನುವುದನ್ನ ಭೈರಪ್ಪನವರು ಈ ಅಂಚು ಕಾದಂಬರಿಯಲ್ಲಿ ಹೇಳ್ತಾರೆ. ನಂತರ ಬರುವುದು ತಂತು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಆದಂತ ಮೌಲ್ಯಗಳ ಅಧಪತನವನ್ನ ಈ ತಂತು ಕಾದಂಬರಿ ಹೇಳ್ತದೆ. ಹತ್ತೊಂಬತ್ ನೂರ ತೊಂಬತ್ತ ಎಂಟರಲ್ಲಿ ಇನ್ನೊಂದು ಮಹತ್ವದ ಕೃತಿಯನ್ನು ಹೊರತಂದ್ರು ಭೈರಪ್ಪನವರು, ಅದು ಸಾರ್ಥ. ಸಾರ್ಥ ಅಂದ್ರೆ ಒಂಟೆ, ಕುದುರೆ, ಹೇಸರಗತ್ತೆ ಇವುಗಳ ಮೇಲೆ ಸಾಮಾನನ್ನ ಹೇರ್ಕೊಂಡು ಊರಿಂದೂರಿಗೆ ಸಂಚರಿಸ್ತಾ ಮಾರುವಂತ ವರ್ತಕರ ಗುಂಪಿಗೆ ಸಾರ್ಥ ಅಂತ ಕರೀತಿರ್ತಾರೆ. ಇದು ಎಂಟನೇ ಶತಮಾನದೊಳಗ ಭಾರತದಲ್ಲಿ ಉಂಟಾದಂತ ಒಂದು ಧಾರ್ಮಿಕ ಸಂಘರ್ಷಗಳ ಚಿತ್ರಣವನ್ನ ಕೊಡುವಂತ ಐತಿಹಾಸಿಕ ಕಾದಂಬರಿ.
ಈ ಸಾರ್ಥದ ನಾಯಕ ನಾಗಭಟ್ಟ. ಆತ ಸಾಂಪ್ರದಾಯಿಕ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವ. ಈ ನಾಗಭಟ್ಟನಿಗೆ ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಹಳಷ್ಟು ಒಂದು ಜಿಜ್ಞಾಸೆ ಇರ್ತದೆ. ಊರೂರು ಸಂಚರಿಸಿ ಧರ್ಮದ ಅಭ್ಯಾಸ ಮಾಡೋದು ಈತನ ಒಂದು ಮುಖ ಆದ್ರೆ, ತನ್ನೊಳಗನೆ ವಿಶ್ಲೇಷಣೆ ಮಾಡ್ತಾ ಅಂತರ್ಯಾತ್ರೆ ಅಂದ್ರೆ ಒಳಗ ಒಂದು ವಿಶ್ಲೇಷಣೆ ಮಾಡುವಂತಹದ್ದು ಈತನ ಇನ್ನೊಂದು ಮುಖ. ಈತನಿಗೆ ಚಂದ್ರಿಕೆ ಅಂತ ಕಥಾನಾಯಕಿ ಬರ್ತಾಳೆ. ಈ ಚಂದ್ರಿಕೆ ಮತ್ತು ನಾಗಭಟ್ಟನ ನಡುವ ಪ್ರೀತಿ ಆಗ್ತದೆ. ಆದ್ರ ಈ ನಾಗಭಟ್ಟನಿಗೆ ಗಲ್ಲು ಶಿಕ್ಷೆ ಆಗಿರ್ತದ. ಅದನ್ನು ಉಳಿಸಿಕೊಳ್ಳೋ ಸಲುವಾಗಿ ಮನಸ್ಸಿರದೇ ಇದ್ರು ತನ್ನ ಆ ನವಾಬನಿಗೆ ದೇಹವನ್ನು ಒಪ್ಪಿಸ್ತಾಳ ಚಂದ್ರಿಕೆ. ಆದ್ರ ಮುಂದ ಆತನ ಜೊತೆ ಇದ್ರೂ ಕೂಡ ಆಂತರ್ಯದಲ್ಲಿ ಆಕೆ ಒಬ್ಬ ಯೋಗಿನಿ ಆಗಿರ್ತಾಳೆ. ಈ ಚಂದ್ರಿಕೆ ಮತ್ತು ನಾಗಭಟ್ಟ ಹೆಂಗ್ ಬಂದ್ ಬದುಕ್ತಾರ, ನಂತರ ಗುರುವಿನ ಆಜ್ಞೆಯ ಮೇರೆಗೆ ಆಕೆ ಮತ್ತೆ ನಾಗಭಟ್ಟನನ್ನ ಒಪ್ಪಿಕೊಳ್ತಾಳ. ಆ ಕಾಲದೊಳಗ ಬೌದ್ಧ ಧರ್ಮ ಹೆಂಗ ಪ್ರಾಬಲ್ಯವನ್ನ ಪಡ್ಕೊಂತು, ಶಂಕರಾಚಾರ್ಯರು, ಮಂಡನ ಮಿಶ್ರ, ಭಾರತೀ ದೇವಿ, ಕುಮಾರಿಲ ಭಟ್ಟ, ನಳಂದ ವಿಶ್ವವಿದ್ಯಾಲಯ, ಈ ಎಲ್ಲಾ ಸಂಗತಿಗಳ ಚಿತ್ರಣವನ್ನ ನಾವು ಈ ಸಾರ್ಥದಲ್ಲಿ ಕಾಣ್ತೀವಿ. ಈ ಕಾದಂಬರಿ ಓದುವಾಗ ಹೆಂಗ ಅನಿಸ್ತದ ಅಂದ್ರ, ನಾವು ಈ ಶತಮಾನದಾಗಿಲ್ಲ, ನಾವು ಎಂಟನೇ ಶತಮಾನಕ್ಕೆ ಹೋಗಿವೇನೋ ಅಂತ. ಆ ಕುಮಾರಿಲ ಭಟ್ಟ ಆತ ಆ ಬೌದ್ಧ ವಿದ್ಯೆ ವಿದ್ಯಾಲಯಗಳಿಗೆ ಹೋಗಿ ಅವ್ರು ಏನ್ ಕಲಿಸ್ತಾರಂತ ತಿಳ್ಕೊಳ್ಳಿಕ್ಕೆ ಮಾಡುವ ಪ್ರಯತ್ನ, ತಾನು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಅಂತ ಹೇಳಿ ಆ ಹುಲ್ಲಿನ ಬಣವಿ ಒಳಗ ಕುತ್ಕೊಂಡು ತಾನೇ ಬೆಂಕಿ ಹಚ್ಚಿಕೊಳ್ಳುವಂತಹ ಒಂದು ಕೃತ್ಯ ಓದಿದ್ರ ಓದುಗನ ಮೈಮೇಲಿನ ಕೂದಲ ಎದ್ದು ನಿಲ್ತಾವ. ಆ ರೀತಿಯಲ್ಲಿ ಪಾತ್ರಗಳನ್ನ ಸಾರ್ಥದಲ್ಲಿ ಕಟ್ಟಿಕೊಡ್ತಾರ ಭೈರಪ್ಪನವರು. ನಂತರದ ಕಾದಂಬರಿ ಮಂದ್ರ. ಇದು ಸಂಗೀತಕ್ಕ ಸಂಬಂಧಪಟ್ಟಂತ ಒಂದು ಕಾದಂಬರಿ. ಭೈರಪ್ಪನವ್ರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನ ತಂದುಕೊಟ್ಟಂತ ಒಂದು ಕಾದಂಬರಿ. ಸಂಗೀತ ಕ್ಷೇತ್ರನೇ ಇರಲಿ, ಯಾವುದೇ ಕ್ಷೇತ್ರ ಇರಲಿ, ಯಾವಾಗಲೂ ಶೋಷಣೆ, ಅನ್ಯಾಯ, ನಾನ್ ಮೇಲೂ ನೀನ್ ಮೇಲೂ ಅನ್ನುವಂಥ ದೊಂಬರಾಟ ಎಲ್ಲ ಕ್ಷೇತ್ರದೊಳಗೂ ಇದ್ದದ್ದೇ. ಈ ಕ್ಷೇತ್ರದೊಳಗೂ ಕೂಡ ಏನೇನಾಗ್ತದೆ ಅನ್ನುವುದನ್ನ ಮಂದ್ರದಲ್ಲಿ ಇವರು ಭೈರಪ್ಪನವರು ಕಟ್ಟಿಕೊಡ್ತಾರೆ. ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಬರ್ತದೆ, ಮಧುಮಿತಾ ಅಂತ. ನಂತರದ ಕಾದಂಬರಿ ಎರಡ್ ಸಾವಿರದ ಹತ್ತರಲ್ಲಿ ಬಂದ್ ಏಳರಲ್ಲಿ ಬಂದಂತ ಆವರಣ. ಬಹುಶಃ ಇದರ ಬಗ್ಗೆ ಚರ್ಚೆ ಮಾಡದೇ ಇದ್ದವರೇ ಇಲ್ಲ. ಈ ಕಾದಂಬರಿ ಬಹಳಷ್ಟು ಜಿಜ್ಞಾಸೆಗೆ ಒಳಪಟ್ಟಿತ್ತು. ಹಿಂದೂ ಧರ್ಮ ಮತ್ತು ಮುಸ್ಲಿಂ ಧರ್ಮ, ಧರ್ಮಗಳ ಮೇಲೆ ತೋರಿದಂಥ ದೌರ್ಜನ್ಯ, ನಿಜವಾದಂಥ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಜನಸಾಮಾನ್ಯರಲ್ಲಿ ಪ್ರಜ್ಞೆಯನ್ನು ಹುಟ್ಟಿಸಿದಂಥ ಕಾದಂಬರಿ ಆವರಣ. ನಾವು ನೀವೆಲ್ಲರೂ ಬಹುಶಃ ತಿರುಚಿದಂಥ ಇತಿಹಾಸವನ್ನೇ ಓದಿದ್ವಿ, ಅದನ್ನೇ ಸತ್ಯ ಅಂತ ನಂಬ್ಕೊಂಡು ಬಂದ್ವಿ. ಆದರೆ ನಮ್ಮ ಹಿಂದೂ ಧರ್ಮದ ಮೇಲೆ, ನಮ್ಮ ದೇವಸ್ಥಾನಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ಉಂಟಾಗಿತ್ತು ಅನ್ನುವುದನ್ನ ಆವರಣ ಕಾದಂಬರಿಯಲ್ಲಿ ರೆಫರೆನ್ಸ್ ಜೊತೆಗೆ ಬಿಟ್ಟುಕೊಡ್ತಾರೆ, ತಿಳಿಸಿಕೊಡ್ತಾರೆ ಭೈರಪ್ಪನವರು. ಅತಿ ಹೆಚ್ಚು ಮುದ್ರಣ ಕಂಡಂತ ಮುಖ್ಯವಾದಂಥ ಕಾದಂಬರಿ ಈ ಆವರಣ. ನಂತರ ಬರುವುದು ಎರಡ್ ಸಾವಿರದ ಹತ್ತರಲ್ಲಿ ಬಂದಂಥ ಕವಲು. ಭೈರಪ್ಪನವರನ್ನ ಬಹಳಷ್ಟು ಟೀಕೆಗೆ ಒಳಪಡಿಸಿದಂಥ ಕಾದಂಬರಿ ಇದು. ಮತ್ತೆ ಅದೇ ವಿಷಯ ಏನು ಅಂದ್ರ ಮೌಲ್ಯಗಳು, ಆಧುನಿಕತೆ, ನಂತರ ಆ ಈ ಕಾಲದೊಳಗೆ ಬಂದಂಥ ಕಾನೂನು, ಗಂಡು ಮತ್ತು ಹೆಣ್ಣಿನ ನಡುವಿನ ಸಂಬಂಧ, ಇವೇ ಮೊದಲಾದ ವಿಷಯಗಳನ್ನ ಕವಲಿನಲ್ಲಿ ಭೈರಪ್ಪನವರು ಬಿಟ್ಕೊಡ್ತಾರೆ. ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದದ್ದು ಯಾನ. ಈ ಕಾದಂಬರಿ ಬಗ್ಗೆ ನನ್ನ ಗ್ರಹಿಕೆಗೆ ತಕ್ಕಂತೆ ಒಂದು ವಿಮರ್ಶೆಯನ್ನೇ ಬರೆದಿದ್ದೆ. ಯಾನ ಅಂದ್ರ ಪ್ರಯಾಣ. ಈ ಭೂಲೋಕದಿಂದ ಸೌರಲೋಕದ ಆಚೆಗೆ ಕೂಡ ಏನಾದ್ರೂ ಜೀವಸೃಷ್ಟಿ ಅದನೋ ಹೆಂಗ ಅಂತ ಸಂಶೋಧನೆ ಮಾಡಲಿಕ್ಕೆ, ಕಂಡು ಹಿಡಿಲಿಕ್ಕೆ ಹೊಂಟಂತ ಒಂದು ಅಂತರಿಕ್ಷದ ಯಾನದ ಬಗ್ಗೆ ಈ ಕಥೆ ಹೇಳ್ತದೆ. ಇಲ್ಲಿ ಎರಡು ರೀತಿಯ ಯಾನಗಳನ್ನ ನಾವು ಕಾಣ್ತೀವಿ, ಎರಡು ರೀತಿಯ ಪ್ರಯಾಣಗಳನ್ನ ನಾವು ಕಾಣ್ತೀವಿ. ಒಂದು ಅಂತರಿಕ್ಷ ಯಾನ. ಆ ಅಂತರಿಕ್ಷದ ನೌಕೆಯೊಳಗ ನಾಯಕ ಮತ್ತೆ ನಾಯಕಿ ಅಲ್ಲಿ ಜೀವಸೃಷ್ಟಿ ಸಾಧ್ಯದನೋ ಅಂತ ಪತ್ತೆ ಹಚ್ಚಲಿಕ್ಕೆ ನಡೆಸಿದಂತ ಒಂದು ಯಾನ. ಆದ್ರೆ ಆ ಕಾದಂಬರಿ ಒಳಗ ಬರುವಂತ ಸುದರ್ಶನ ತನ್ನೊಳಗ ವಿಶ್ಲೇಷಣೆ ಮಾಡ್ಕೊಳ್ತಾ ನಡೆಸುವಂತ ಅಂತರ್ಯಾತ್ರೆ ಕೂಡ ಈ ಯಾನ ಕಾದಂಬರಿಯಲ್ಲಿ ನಡೀತದೆ. ಇನ್ನ ಕೊನೆಯ ಕಾದಂಬರಿ ಉತ್ತರಕಾಂಡ. ಮಹಾಭಾರತದಂತೆ ರಾಮಾಯಣ ಕೂಡ ನಮ್ಗ ಮಹಾಕಾವ್ಯ. ನಾವೆಲ್ಲರೂ ಓದಿವಿ ರಾಮಾಯಣವನ್ನ. ತಿಳಿದೇ ಇದ್ದಂತ ಬಹುಶಃ ಮನುಷ್ಯನ ಇರ್ಲ ಇಲ್ವೇನೋ ಅಂತ ಅನಿಸ್ತದೆ. ರಾಮ ನಮಗ ಮರ್ಯಾದಾ ಪುರುಷೋತ್ತಮ. ರಾಮನ ರಾಜ್ಯ ಅಂದ್ರ ಅದು ಮೌಲ್ಯಗಳ ಸಾಮ್ರಾಜ್ಯ. ಇನ್ನ ಲಕ್ಷ್ಮಣ ರಾ ರಾಮನ ನೆರಳಿನಂತೆ ಬಂದಂತ ಒಬ್ಬ ಸಹೋದರ. ಈ ರೀತಿಯ ಪಾತ್ರಗಳನ್ನ ನಾವು ರಾಮಾಯಣದಲ್ಲಿ ಕಾಣ್ತೀವಿ. ಸೀತೆ ರಾಮನ ಹೆಂಡತಿ. ಆದ್ರ ಈ ಉತ್ತರಕಾಂಡದೊಳಗ ಸೀತೆ ಆ ಪುರಾಣ ವಲಯವನ್ನ ಬಿಟ್ಟು ಇವತ್ತಿನ ಸಮಾಜದ ಒಬ್ಬ ಸಾಮಾನ್ಯ ಮಹಿಳೆಯಾಗಿ ಉತ್ತರಕಾಂಡದೊಳಗ ಕಥಾನಾಯಕಿಯಾಗಿ ಬರ್ತಾಳೆ. ರಾಮಾಯಣದ ಉತ್ತರಕಾಂಡ ಅಂತ ಏನ್ ಹೇಳ್ತೀವಿ ಅಂದ್ರ, ಮತ್ತ ರಾಮ ಬ್ಯಾಡ್ರ ಒಬ್ಬನ ಮಾತು ಕೇಳಿ ಆಕೆಯನ್ನೇನು ಹೊರಗೆ ಹಾಕ್ತಾನ, ನಾರದರ ಆಶ್ರ ಆಶ್ರಮದೊಳಗೆ ಇದ್ಕೊಂಡು ಆಕೆ ಏನು ಒಂದು ಜೀವನ ನಡೆಸ್ತಾಳ, ಆ ಕಥೆಯನ್ನ ಕೂಡ ನಾವು ಈ ಉತ್ತರಕಾಂಡದಲ್ಲಿ ಕಾಣ್ತೀವಿ. ಇಲ್ಲಿ ಸೀತೆ ಎಲ್ಲ ಆಧುನಿಕ ಸ್ತ್ರೀಯರ ಒಬ್ಬ ಪ್ರ ಒಂದು ಪ್ರತೀಕವಾಗಿ ಈ ಉತ್ತರಕಾಂಡದಲ್ಲಿ ಕಂಡು ಬರ್ತಾಳೆ. ಹಿಂಗ ಭೈರಪ್ಪನವರ ಎಲ್ಲ ಕಾದಂಬರಿಗಳು ಒಂದೊಂದು ಕ್ಷೇತ್ರದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನ ನಮ್ಗ ಒದಗಿಸಿಕೊಡ್ತಾವೆ. ವಿಮರ್ಶಾತ್ಮಕವಾಗಿ ನಾವು ನೋಡಿದ್ರೂ ಸಹಿತ ಇವರು ಕೊಡ್ ಕಟ್ಟಿಕೊಡುವಂಥ ಪಾತ್ರಗಳು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಜೀವಂತವಾಗಿ ಉಳಿತಾವೆ. ಒಂದೊಂದು ಪಾತ್ರ ಒಂದೊಂದು ಮೌಲ್ಯವನ್ನ ಹೇಳ್ಕೊಡ್ತಾವೆ. ಈ ಉತ್ತರಕಾಂಡವನ್ನೇ ನಾವು ತಗೊಂಡ್ರ ಸೀತೆ ಅಲ್ಲಿ ಮೊದಲಿನ ಸೀತೆಯಾಗಿ ಉಳಿದಿಲ್ಲ. ಆ ಅಲೌಕಿಕ ಸಂಗತಿಗಳು, ಆ ಪುರಾಣದ ಪಾತ್ರಗಳು ಅವೆಲ್ಲ ಸೈಡ್ಗೆ ಇಟ್ಟು ಅದನ್ನ ಇಲ್ಲಿ ಆಧುನಿಕ ಸ್ತ್ರೀಯರ ಒಂದು ಮಟ್ಟಕ್ಕ ಸೀತೆಯನ್ನ ತಂದು ಆಕೆಯ ಮನೋವ್ಯಾಪಾರವನ್ನ ಭೈರಪ್ಪನವರು ಇದರಲ್ಲಿ ಕಟ್ಟಿಕೊಡ್ತಾರೆ. ಅರ್ಹರಿಗೆ ಮನ್ನಣೆ ಇಲ್ಲ ಅನ್ನೋದು ಸಾರ್ವಕಾಲಿಕ ಸತ್ಯ. ಇದನ್ನ ನಾವು ಉತ್ತರಕಾಂಡದೊಳಗೆ ಕಾಣ್ತೀವಿ. ಅಂದ್ರ ಮೇಲಿನ ಒಂದು ಅಧಿಕಾರದಲ್ಲಿ ಇದ್ದಂಥವ್ರನ್ನ ಹೆಂಗರ ಮಾಡಿ ಕುತಂತ್ರ ಮಾಡಿ ನೂರಾರು ಕಥೆ ಕಟ್ಟಿ ಅವ್ರ ಕಾಲು ಎಳೆದು ಅವ್ರನ್ನ ಕೆಳಗಿಳಿಸುವಂತಹ ತಂತ್ರಗಳು ಎಲ್ಲ ಕಾಲಕ್ಕೂ ನಡೆದ. ರಾಮನ ವಿಷಯದೊಳಗೂ ಕೂಡ ಇದೇ ಆಯ್ತು. ಯುವರಾಜನಾಗಿ ಪಟ್ಟಾಭಿಷಿಕ್ತನಾಗಬೇಕಾದಂಥ ರಾಮ ಕೈಕೇಯಿಯ ಕುಮ್ಮಕ್ಕಿನಿಂದಾಗಿ ವನವಾಸಿಯಾಗಬೇಕಾದಂಥ ಪ್ರಸಂಗ ಬರ್ತದೆ. ಹಂಗಾರೆ ತಮ್ಮ ನೆಲೆನೇ ಮುಖ್ಯ ಆದಾಗ ಯಾರೇ ಇರಲಿ ಅವ್ರು ತಮ್ಮ ಸುತ್ತಮುತ್ತಲಿನವರ ಜೀವನವನ್ನ ಹೆಂಗ್ ಭಸ್ಮ ಮಾಡ್ತಾರ, ಹೋಮ ಮಾಡ್ತಾರ ಅನ್ನೋದಕ್ಕ ಕೈಕೇಯಿ ಅಲ್ಲ ಅಷ್ಟೇ ಅಲ್ಲ, ರಾಮ ಕೂಡ ಇಲ್ಲೇ ಒಂದು ಉದಾಹರಣೆ ಆಗ್ತಾನೆ.
ಸೀತೆಗೆ ರಾಮ ಹೇಳುವಂತ ಒಂದು ಮಾತು ಬರ್ತದೆ ಉತ್ತರಾಖಂಡದೊಳಗೆ. ರಾಮ ಸೀತೆಗೆ ಹೇಳ್ತಾನೆ, ನಾನು ನನ್ನ ವಂಶದ ಕೀರ್ತಿಯನ್ನ ಉಳಿಸಿಕೊಳ್ಳೋ ಸಲುವಾಗಿ ರಾವಣನ ಜೊತೆ ಯುದ್ಧ ಮಾಡಿ ನಿನ್ನ ಕರ್ಕೊಂಡು ಬಂದೆ, ನಿನ್ನ ಉಳಿಸ್ಕೊಳ್ಳಿಕ್ಕಲ್ಲ. ನೀನು ರಾ ಕಾಮಿಯಾದಂಥ ರಾವಣನ ಒಂದು ಆಶ್ ಒಂದು ಆಶ್ರಯೊಳಗೆ ಇದ್ದು ಬಂದಕ್ಕಿ, ನೀನು ಪವಿತ್ರ ಅಂತ ನಾನು ಹೆಂಗ್ ನಂಬಲಿ? ಅದಕ್ಕ ನೀನ್ ಇವತ್ತು ಸ್ವತಂತ್ರ, ನೀನ್ ಎಲ್ಲರ ಹೋಗು, ಹೆಂಗರ ಬದುಕೋ ಅಂತ ಹೇಳ್ತಾನೆ. ಸೀತೆ ಅವಾಗ ಹೇಳ್ತಾಳೆ, ನಾನು ಪವಿತ್ರನ ಇದ್ದೀನಿ, ವಿಭೀಷಣನನ್ನ ಕೇಳು, ಆತನ ಹೆಂಡತಿಯಾದಂಥ ಸುರಮೆಯನ್ನ ಕೇಳು ಅಂತ. ರಾಮ ಕೊಡೋ ಉತ್ತರ ನೋಡ್ರಿ ಹೆಂಗದ. ವಿಭೀಷಣ ರಾವಣನ ತಮ್ಮ, ಸುರಮೆ ಆತನ ಹೆಂಡತಿ, ಇಬ್ರು ನಿನ್ನಿಂದ ಉಪಕೃತರವರು ಅಂದಮೇಲೆ ಅವ್ರನ್ನ ನಾನು ಹೆಂಗ್ ನಂಬಲಿ, ಅವ್ರು ಸತ್ಯನ ಹೇಳ್ತಾರಂತ ಹೆಂಗ್ ನಂಬಲಿ ಅಂತ. ಅಂದ್ರೆ ಸಾಮಾನ್ಯವಾಗಿ ನಮ್ಮಿಂದ ಯಾರು ಉಪಕಾರ ಪಡ್ಕೊಂಡಿರ್ತಾರ ಅವ್ರು ನಮ್ಗೆ ಹೌದು ಹೌದು ಅಂತ, ಅದಕ್ಕೆ ನೀನ್ ಹೆಂಗ್ ನಂಬಲಿ ಅಂತ ಕೇಳ್ತಾನೆ. ಸಿಟ್ಟೆ ಸೀತೆಗೆ ಶಾಕ್ ಆಗಿ ಬೆಂಕಿ ಹಾರ್ಲಿಕ್ಕೆ ಹೋಗ್ತಾನೆ. ಅವಾಗ ಲಕ್ಷ್ಮಣ ಬರ್ತಾನೆ. ಲಕ್ಷ್ಮಣ ಹೇಳ್ತಾನೆ, ರಾಮನಿಗೆ ಕೇಳ್ತಾನೆ, ತಡಿ ಸ್ವಲ್ಪ, ನೀನು ಹೆಂಡತಿ ಬಗ್ಗೆ ಸಂದೇಹ ಪಟ್ಟಿ ಸಂಶಯ ಮಾಡಿದೆ ಆಕಿನ್ನ, ಆದ್ರ ಸೀತೆ ರಾವಣನ ಆಶ್ರಮದಲ್ಲಿ ಇದ್ದಾಗ ನೀನೆಷ್ಟು ಶುದ್ಧ ಆಗಿದ್ದಿ ಅಂತ ಸೀತೆ ನಿನ್ನ ಕೇಳಿದ್ರ ನಿನ್ನ ಉತ್ತರ ಏನು? ಲಕ್ಷ್ಮಣನ್ ಕೇಳು, ಹನುಮಂತನ ಕೇಳು ಅಂದ್ರ ಲಕ್ಷ್ಮಣ ನಿನ್ ತಮ್ಮ, ನಾನು ಅಣ್ಣನ್ ಬಿಟ್ಕೊಳ್ಲಿಕ್ಕೆ ಸಾಧ್ಯದನ? ಹನುಮಂತ ನಿನ್ ದಾಸ, ನೀ ಎಂದಾದ್ರೂ ಅವ ನಿನ್ ಬಿಟ್ಕೊಳ್ಲಿಕ್ಕೆ ಸಾಧ್ಯದನ? ಹಂಗಾರೆ ನಿನ್ನ ಉತ್ತರ ಏನು? ನೋಡ್ರಿ ಲಕ್ಷ್ಮಣನ ಪ್ರಶ್ನೆ ಹೆಂಗ.